ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಬದುಕೆ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ. ಓರ್ವ ಸಾಮಾನ್ಯ ವ್ಯಕ್ತಿ, ಏನೂ ಇಲ್ಲದಂತಹ ವ್ಯಕ್ತಿ ಯಾವ ಹಂತಕ್ಕೆ ಬೇಕಾದರೂ ಹೋಗಬಹುದು ಅನ್ನೋದನ್ನ ಸಾಧಿಸಿ ತೋರಿಸಿದಂಥ ದಿಟ್ಟ ಮಹಿಳೆ ಅಂದ್ರೆ ದ್ರೌಪದಿ ಮುರ್ಮು. ಇಂತಹ ದ್ರೌಪದಿ ಮುರ್ಮು ನಿನ್ನೆ 67ನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ್ರು. ಇದೇ ವೇಳೆ ಡೆಹ್ರಾಡೂನ್ನ ರಾಷ್ಟ್ರೀಯ ಅಂಗವಿಕಲರ ಸಬಲೀಕರಣ ಸಂಸ್ಥೆಯ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಆ ಕಾರ್ಯಕ್ರಮದಲ್ಲಿ ದ್ರೌಪದಿ ಮುರ್ಮು ವೇದಿಕೆಯಲ್ಲಿದ್ದಾಗ ದೃಷ್ಟಿ ದೋಷವುಳ್ಳಂತಹ ಮಕ್ಕಳು, ಅಂದ್ರೆ ಕಣ್ಣಿಲ್ಲದಂತಹ ಮಕ್ಕಳು ಹಾಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅವರ ಹಾಡನ್ನ ಕೇಳ್ತಾ ಕೇಳ್ತಾ ದ್ರೌಪದಿ ಮುರ್ಮು ಕಣ್ಣೀರು ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದು ರೀತಿಯಲ್ಲಿ ಚಿಕ್ಕ ಮಕ್ಕಳ ರೀತಿಯಲ್ಲಿ ಬಿಕ್ಕಿ ಬಿಕ್ಕಿ ಅಳೋದಿಕ್ಕೆ ಶುರು ಮಾಡ್ತಾರೆ. ಸುತ್ತಮುತ್ತ ಇದ್ದಂಥವರೇ ಅರೆಕ್ಷಣ ಶಾಕ್ ಆಗ್ತಾರೆ, ರಾಷ್ಟ್ರಪತಿಗಳು ಈ ಪರಿಯಾಗಿ ಯಾಕೆ ಕಣ್ಣೀರನ್ನ ಹಾಕ್ತಿದ್ದಾರೆ ಅಂತ. ಒಂದಷ್ಟು ಹೊತ್ತುಗಳ ಕಾಲ ಅವರಿಗೆ ಕಣ್ಣೀರನ್ನ ಕಂಟ್ರೋಲ್ ಮಾಡಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ತುಂಬಾ ಜನರಿಗೆ ಅವರ ಕಣ್ಣೀರಿನ ಹಿಂದಿದ್ದಂಥ ಉದ್ದೇಶ ಅರ್ಥ ಆಗಲಿಲ್ಲ. ಒಂದು ಸಹಜವಾಗಿ ಅವರು ಭಾವುಕರಾದರು. ಯಾಕಂದ್ರೆ ಪುಟ್ಟ ಪುಟ್ಟ ಮಕ್ಕಳು, ದೃಷ್ಟಿ ಇಲ್ಲದಂತಹ ಮಕ್ಕಳು ಅಷ್ಟು ಮುದ್ದಾಗಿ ಹಾಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಪ್ರತಿಯೊಬ್ಬರು ಕೂಡ ಭಾವುಕರಾಗ್ತಾರೆ. ಆದರೆ ಅದರ ಆಚೆಗೆ ದ್ರೌಪದಿ ಮುರ್ಮು ಬದುಕಿನಲ್ಲೂ ಕೂಡ ದುರಂತವೊಂದು ಸಂಭವಿಸಿತ್ತು. ಇಡೀ ಕುಟುಂಬವನ್ನೇ ಹಂತ ಹಂತವಾಗಿ ಕಳ್ಕೊಂಡಂಥವ್ರು ದ್ರೌಪದಿ ಮುರ್ಮು. ಒಂದು ಹಂತದಲ್ಲಿ ದ್ರೌಪದಿ ಮುರ್ಮು ಅವರು ಕಂಪ್ಲೀಟ್ ಆಗಿ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ರು, ಬದುಕೇ ಸಾಕು ಎನ್ನುವ ಹಂತಕ್ಕೆ ಹೋಗ್ಬಿಟ್ಟಿದ್ರು. ಅಲ್ಲಿಂದ ವಾಪಸ್ ಎದ್ದು ಬಂದು ರಾಷ್ಟ್ರಪತಿ ಆಗೋದಿದೆಯಲ್ಲ, ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ನಮ್ಮಲ್ಲಿ ಸೋತವ್ರು ಯಾರಿದ್ದೀವಿ, ನಮ್ಮೆಲ್ಲರಿಗೂ ಕೂಡ ಗೆಲುವಿನ ಹಾದಿಯನ್ನ ತೋರುತ್ತೆ ಅವರ ಬದುಕಿನ ದುರಂತ ಕತೆ ಅಥವಾ ಅವರ ಬದುಕಿನ ಆ ಒಂದಷ್ಟು ಹಂತಗಳೆಲ್ಲವೂ ಕೂಡ. ಹೀಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ದ್ರೌಪದಿ ಮುರ್ಮು ಅವರ ಆ ಬದುಕಿನ ಕಥೆಯನ್ನ ಗಮನಿಸ್ತಾ ಹೋಗೋಣ. ಅವರ ಆರಂಭಿಕ ಜೀವನ ಜೊತೆಗೆ ಅವರ ಬದುಕಿನ ಆ ದುರಂತ ಅಧ್ಯಾಯ ಇದೆಯಲ್ಲ, ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಬಂಧುಗಳೇ, ದ್ರೌಪದಿ ಮುರ್ಮು ಹುಟ್ಟಿದ್ದು 1958 ಜೂನ್ 20ನೇ ತಾರೀಕು ಒಡಿಶಾದ ಮಯೂರ್ಭಂಜ್ ಜಿಲ್ಲೆಯ ಬೈದಪೋಸಿ ಎನ್ನುವಂಥ ಒಂದು ಪುಟ್ಟ ಗ್ರಾಮದಲ್ಲಿ ಸಂತಾಲಿ ಎನ್ನುವಂಥ ಬುಡಕಟ್ಟು ಸಮುದಾಯದಲ್ಲಿ ಅವರು ಜನಿಸಿದಂಥವರು. ಈ ಒಡಿಶಾ, ಜಾರ್ಖಂಡ್, ಪಶ್ಚಿಮ ಬಂಗಾಳ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಹರಡಿಕೊಂಡಿರುವಂಥ ಬುಡಕಟ್ಟು ಸಮುದಾಯ ಅದು. ಆ ಸಮುದಾಯದಲ್ಲಿ ಎಜುಕೇಶನ್ ಅನ್ನ ಪಡ್ಕೊಂಡಂಥವರು, ಉನ್ನತ ಹುದ್ದೆಗೆ ಹೋದಂಥವರು ಅಥವಾ ಒಳ್ಳೊಳ್ಳೆ ಕೆಲಸದಲ್ಲಿ ಇರುವಂಥವರು ತೀರಾ ತೀರಾ ಕಡಿಮೆ. ದ್ರೌಪದಿ ಮುರ್ಮು ಬಾಲ್ಯದಲ್ಲೇ ಅರ್ಥ ಮಾಡ್ಕೊಂಡಂಥ ಒಂದು ವಿಚಾರ ಅಂದ್ರೆ, ನಾನು ಹುಟ್ಟಿದ್ದು ಕುಗ್ರಾಮದಲ್ಲಿ, ಅಭಿವೃದ್ಧಿ ಕಾಣದಂತಹ ಜಿಲ್ಲೆಯಲ್ಲಿ. ಇಲ್ಲಿಂದ ನಾನೇನಾದರೂ ಒಂದು ಹೆಜ್ಜೆ ಮುಂದೆ ಇಡಬೇಕು ಅಂತ ಆದ್ರೆ ಅಥವಾ ನಾನು ಬದುಕಿನಲ್ಲಿ ಯಶಸ್ಸನ್ನ ಕಾಣಬೇಕು ಅಂತ ಆದ್ರೆ ಅದಕ್ಕೆ ಎಜುಕೇಶನ್ ಒಂದೇ ದಾರಿ ಅನ್ನೋದನ್ನ ಅವರು ಅರ್ಥ ಮಾಡ್ಕೊಳ್ತಾರೆ. ಈ ಕಾರಣಕ್ಕಾಗಿ ಅವರು ಎಜುಕೇಶನ್ ಕಡೆಗೆ ವಿಪರೀತ ಗಮನವನ್ನು ಕೊಡ್ತಾರೆ. ಮನೆಯಲ್ಲಿ ಬಡತನ ಇತ್ತು, ಹೇಳಿಕೊಳ್ಳುವಂಥ ಮೂಲಭೂತ ಸೌಕರ್ಯ ಆ ಊರಿನಲ್ಲಿ ಇರಲೇ ಇಲ್ಲ.
ಆದರೆ ಅದನ್ನ ಮೀರಿ ಎಜುಕೇಶನ್ ಕಡೆಗೆ ಗಮನವನ್ನ ಕೊಡ್ತಾರೆ. ಅಂತಿಮವಾಗಿ ಅವರು BA ಪದವಿಯನ್ನ ಪಡೆದುಕೊಳ್ಳುವಲ್ಲಿ ಯಶಸ್ವಿ ಆಗ್ತಾರೆ ಆ ಬಡತನದ ನಡುವೆ. ಅದಾದ ಬಳಿಕ ಅವರು ಅಷ್ಟಕ್ಕೆ ಸುಮ್ಮನೆ ಆಗ್ಲಿಲ್ಲ. ಬರೀ ಎಜುಕೇಶನ್ ಪಡ್ಕೊಂಡು ಸುಮ್ಮನೆ ಕೂತ್ರೆ ಸಾಧ್ಯ ಆಗೋದಿಲ್ಲ, ನಾನೇನಾದ್ರೂ ಒಂದು ಹುದ್ದೆಯನ್ನ ಪಡಿಲೇಬೇಕು, ಮುಂದೆ ಹೋಗಲೇಬೇಕು ಅಂತ. ಅಂತಿಮವಾಗಿ ಜೂನಿಯರ್ ಅಸಿಸ್ಟೆಂಟ್ ಆಗಿ ಸ್ಟೇಟ್ ಇರಿಗೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಅವರಿಗೆ ಕೆಲಸ ಸಿಗತ್ತೆ. ಅಲ್ಲೇ ಕೆಲಸವನ್ನ ಮಾಡ್ತಿರ್ತಾರೆ. ಅದಾದ ಬಳಿಕ ಅಲ್ಲಿಂದ ಟೀಚರ್ ಆಗಿ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಮಕ್ಕಳ ಭವಿಷ್ಯವನ್ನ ರೂಪಿಸಬೇಕು ಎನ್ನುವಂಥ ಉದ್ದೇಶದಿಂದ ಅತೀ ಕಡಿಮೆ ಸಂಬಳಕ್ಕೆ ಟೀಚರ್ ಆಗಿ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗಿದ್ದಾಗಲೇ ದ್ರೌಪದಿ ಮುರ್ಮು ಅವರಿಗೆ ಅನ್ಸುತ್ತಂತೆ, ನಾನು ಸಮಾಜವನ್ನ ಬದಲಿಸಬೇಕು ಅಂತ ಆದ್ರೆ ಅಥವಾ ಸಮಾಜದಲ್ಲಿ ನಮ್ಮ ಬುಡಕಟ್ಟು ಸಮುದಾಯದಿಂದ ನಾನು ಗುರುತಿಸ್ಕೊಳ್ಬೇಕು, ಒಂದಷ್ಟು ಜನರಿಗೆ ನನ್ನ ಬದುಕು ಸ್ಫೂರ್ತಿ ಆಗಬೇಕು ಅಂದ್ರೆ ಅದಕ್ಕೆ ರಾಜಕಾರಣ ಒಂದೊಳ್ಳೆ ವೇದಿಕೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾರೆ. ಅಷ್ಟೊತ್ತಿಗಾಗಲೇ ಅವರು ಟೀಚರ್ ಆಗಿ ಒಳ್ಳೆ ಹೆಸರನ್ನ ಮಾಡಿರ್ತಾರೆ. ಅವರ ಸಮಾಜ ಸೇವೆಯು ಕೂಡ ಸಮಾಜದಲ್ಲಿ ಗುರುತಿಸ್ಕೊಳ್ಳುವಂತೆ ಮಾಡಿರುತ್ತೆ. ಹೀಗಾಗಿ 1997ರಲ್ಲಿ ಅವರು ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರೆ, ಕೌನ್ಸಿಲರ್ ಆಗಿ ಆಯ್ಕೆ ಆಗ್ತಾರೆ. ರಾಯರಂಗಪುರ್ ನಗರ ಪಂಚಾಯಿತಿ ಕೌನ್ಸಿಲರ್ ಚುನಾವಣೆಯಲ್ಲಿ, ಅದು ಕೂಡ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಆಯ್ಕೆ ಆಗ್ತಾರೆ. ರಿಸರ್ವ್ಡ್ ಸೀಟ್ ಆದಂತಹ ಕಾರಣಕ್ಕಾಗಿ ಅವರ ಗೆಲುವಿಗೆ ಅದು ಸಹಕಾರಿ ಆಗತ್ತೆ. ಅದಾದ ಬಳಿಕ ಅವರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. 2000ನೇ ಇಸ್ವಿಯಲ್ಲಿ ಅವರಿಗೆ ಬಿಜೆಪಿಯಿಂದ ಟಿಕೆಟ್ ಕೊಡಲಾಗುತ್ತೆ ವಿಧಾನಸಭಾ ಚುನಾವಣೆಯಲ್ಲಿ. 2009ರಲ್ಲಿ ಪ್ರಪ್ರಥಮ ಬಾರಿಗೆ MLA ಆಗಿ ಆಯ್ಕೆ ಆಗ್ತಾರೆ. ಅದಾದ ಬಳಿಕ ಅವರಿಗೆ ಮಿನಿಸ್ಟರ್ ಪದವಿ ಕೂಡ ಸಿಗತ್ತೆ. ಅದಾದ ನಂತರ ಮತ್ತೊಮ್ಮೆ ಅವರು ಶಾಸಕಿಯಾಗಿ ಆಯ್ಕೆ ಆಗ್ತಾರೆ. ಈ ರೀತಿಯಾಗಿ ಬ್ಯಾಕ್ ಟು ಬ್ಯಾಕ್ 2 ಬಾರಿ ಶಾಸಕಿಯಾಗಿ ಅವರು ಆಯ್ಕೆ ಆಗ್ತಾರೆ. ಈ ರೀತಿಯಾಗಿ ರಾಜಕಾರಣದಲ್ಲಿ ಹಂತ ಹಂತವಾಗಿ ಅವರು ಗುರುತಿಸ್ಕೊಳ್ತಾ ಹೋಗ್ತಾರೆ. ನಾವು ಸುಲಭವಾಗಿ ಹೇಳ್ತಾ ಇದ್ದೀವಿ, ಆದ್ರೆ ಅಷ್ಟು ಸುಲಭವಾದಂತಹ ಹಾದಿ ಅವ್ರದ್ದು ಇರಲಿಲ್ಲ. 2009ರ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಅವರು ಸೋಲನ್ನ ಕಾಣ್ತಾರೆ. ಅದಾದ ನಂತರ 2015ರಲ್ಲಿ ಅವ್ರನ್ನ ಜಾರ್ಖಂಡ್ ಗವರ್ನರ್ ಆಗಿ ನೇಮಕವನ್ನ ಮಾಡಲಾಗುತ್ತೆ. 2022ರಲ್ಲಿ ಅವರು ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರೆ, ಅದರಲ್ಲಿ ಗೆಲುವನ್ನ ಸಾಧಿಸ್ತಾರೆ. ಈ ಮೂಲಕ 15ನೇ ರಾಷ್ಟ್ರಪತಿಯಾಗಿ ಆಯ್ಕೆ ಆಗ್ತಾರೆ. ನಮ್ಮೆಲ್ಲರಿಗೂ ಕೂಡ ಅದು ಹೆಮ್ಮೆ. ಓರ್ವ ಸಾಮಾನ್ಯ ಮಹಿಳೆ ರಾಷ್ಟ್ರಪತಿ ಭವನದವರೆಗೆ ಬರೋದು ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ಅದು ಕೂಡ ಬುಡಕಟ್ಟು ಸಮುದಾಯದಲ್ಲಿ ಪ್ರಪ್ರಥಮ ಬಾರಿಗೆ ಒಬ್ಬರು ರಾಷ್ಟ್ರಪತಿಯಾಗಿ ಆಯ್ಕೆಯಾದ ಹಾಗಾಯಿತು. ಜೊತೆಗೆ ಏನೂ ಇಲ್ಲದಂತಹ ಬಡತನದಿಂದ ಬಂದಂತಹ, ಬಹಳ ಕಷ್ಟಪಟ್ಟು ಬಂದಂತಹ ಓರ್ವ ಮಹಿಳೆ ರಾಷ್ಟ್ರಪತಿ ಆಗ್ತಾರೆ ಅಂದ್ರೆ, ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ನಮ್ಮಲ್ಲಿ ಎಷ್ಟೋ ಜನರಿಗೆ ಇದು ಸ್ಫೂರ್ತಿಯನ್ನು ತುಂಬುತ್ತೆ. ಅಷ್ಟು ಮಾತ್ರ ಅಲ್ಲ, ನಾವು ಕೂಡ ಏನು ಬೇಕಾದರೂ ಮಾಡಬಹುದು ಎನ್ನುವಂಥ ಆ ಒಂದು ಪಾಸಿಟಿವ್ ಇದು ನಮ್ಮೊಳಗಡೆ ಬರೋದಿಕ್ಕೆ ಶುರುವಾಗುತ್ತೆ. ಇದು ದ್ರೌಪದಿ ಮುರ್ಮು ಅವರ ಜೀವನಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರ. ಅದರ ಆಚೆಗೆ ಅವರ ಬದುಕಿನ ದುರಂತವನ್ನ ನಾವೆಲ್ಲರೂ ಕೂಡ ನೆನಪು ಮಾಡ್ಕೊಳ್ಬೇಕು. ಯಾಕಂದ್ರೆ ಆ ದುರಂತದಿಂದ ಅವ್ರು ಹೊರಗಡೆ ಬಂದಿದ್ದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. 2009ರಿಂದ 2014ರ ನಡುವೆ ಅವರು ಇಬ್ಬರು ಗಂಡು ಮಕ್ಕಳನ್ನ ತನ್ನ ಗಂಡನನ್ನ, ಅದೇ ರೀತಿಯಾಗಿ ತನ್ನ ತಾಯಿಯನ್ನ, ತನ್ನ ಸಹೋದರನನ್ನ, ಇವರೆಲ್ಲರನ್ನೂ ಕೂಡ ಕಳ್ಕೊಳ್ತಾರೆ. ಅಂತಿಮವಾಗಿ ಈಗ ದ್ರೌಪದಿ ಮುರ್ಮು ಅವರ ಜೊತೆಗೆ ಉಳ್ಕೊಂಡಿದ್ದು ಅವರ ಮಗಳು ಮತ್ತು ಅಳಿಯ ಮಾತ್ರ. ದೊಡ್ಡದಾಗಿದ್ದಂಥ ಕುಟುಂಬ ಆಗಿತ್ತು. ಒಬ್ಬರಾದ ನಂತರ ಒಬ್ರು, ಒಬ್ಬರಾದ ನಂತರ ಒಬ್ರು, ಒಬ್ಬರಾದ ನಂತರ ಒಬ್ರು, ಈ ರೀತಿ ಎಲ್ಲರನ್ನೂ ಕೂಡ ಕಳ್ಕೊಳ್ತಾರೆ. ಅವರಿಗೆ ಒಂದು ಸಾವಿಗೆ ದುಃಖ ಪಡೋದಿಕ್ಕೂ ಕೂಡ ಅವಕಾಶ ಸಿಗ್ಲಿಲ್ಲ. ಅದರ ಬೆನ್ನಲ್ಲೇ ಇನ್ನೊಂದು ಸಾವು, ಅದರ ಬೆನ್ನಲ್ಲೇ ಇನ್ನೊಂದು ಸಾವು, ಈ ರೀತಿಯಾಗಿ ಬ್ಯಾಕ್ ಟು ಬ್ಯಾಕ್ ದುರಂತ ಸಂಭವಿಸ್ತಾ ಹೋಯಿತು. ಅದರಲ್ಲೂ ಕೂಡ ಮಕ್ಕಳ ನೋವಿನ ಸಂಕಟದಿಂದ ಹೊರಬರೋದಿಕ್ಕೆ ಅವರಿಗೆ ಸಾಕಷ್ಟು ವರ್ಷಗಳೇ ಬೇಕಾಯ್ತಂತೆ. ಏನೇನಾಯ್ತು ಅಂತ ನೋಡೋದಾದ್ರೆ, 2009ರ ಸಂದರ್ಭದಲ್ಲಿ ಓರ್ವ ಪುತ್ರ, ಆಗ ಅವರ ವಯಸ್ಸು 25 ವರ್ಷ ಆಗಿತ್ತು, ಲಕ್ಷ್ಮಣ್ ಮುರ್ಮು ಅಂತ ಅವರ ಹೆಸರು. ಹಾಸಿಗೆಯಲ್ಲಿ ಮಲಗಿದ್ದಾರೆ. ಬೆಳಗ್ಗೆ ಎದ್ದು ನೋಡುವ ಸಂದರ್ಭದಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಅವರು ಇರ್ತಾರೆ. ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆದರೆ ಅವರನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಒಂದು ರೀತಿಯಲ್ಲಿ ಅನುಮಾನಾಸ್ಪದ ಎನ್ನುವ ರೀತಿಯಲ್ಲಿ ಲಕ್ಷ್ಮಣ್ ಮುರ್ಮು ಸಾವನ್ನಪ್ಪಿ ಬಿಡ್ತಾರೆ. ಆ ಸಾವಿನ ಕೊರಗಿನಲ್ಲಿ ಗಂಡ ಹೆಂಡತಿ ಇಬ್ರು ಕೂಡ ಇರ್ತಾರೆ. ದ್ರೌಪದಿ ಮುರ್ಮು ಹಾಗೆ ಅವರ ಗಂಡ ಆಗಿರುವಂತ ಶ್ಯಾಮ್ ಚರಣ್ ಇಬ್ರು ಕೂಡ ಆ ಸಂಕಟದಲ್ಲೇ ಇರ್ತಾರೆ. ಅದರ ಬೆನ್ನಲ್ಲೇ 2012ರಲ್ಲಿ, ಅಂದ್ರೆ ಕೆಲವೇ ವರ್ಷಗಳ ಅಂತರದಲ್ಲಿ, ಅವರ ಎರಡನೇ ಮಗ ಶಿಪುನ್ ಅಂತ ಹೇಳಿ ರಸ್ತೆ ಅಪಘಾತದಲ್ಲಿ ಪ್ರಾಣವನ್ನ ಕಳ್ಕೊಳ್ತಾರೆ. ಅವರ ವಯಸ್ಸು ಕೂಡ 25ರಿಂದ 26ರ ಆಸುಪಾಸಿನಲ್ಲಿ ಆ ಸಂದರ್ಭದಲ್ಲಿ ಇರುತ್ತೆ. ಆ ಚಿಕ್ಕ ವಯಸ್ಸಿಗೆ ಬ್ಯಾಕ್ ಟು ಬ್ಯಾಕ್ ಇಬ್ಬರು ಗಂಡು ಮಕ್ಕಳನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ದ್ರೌಪದಿ ಮುರ್ಮು ಅವರಿಗೆ ಎದುರಾಗುತ್ತೆ. ಸಹಜವಾಗಿ ಗಂಡ ಹೆಂಡತಿ ಇಬ್ರು ಕೂಡ ತೀರಾ ಖಿನ್ನತೆಗೆ ಜಾರುವಂತ ಪರಿಸ್ಥಿತಿ ಎದುರಾಗುತ್ತೆ. ಅವರ ಗಂಡ ಅಂತೂ ಸದಾಕಾಲ ಅದೇ ಯೋಚನೆಯಲ್ಲಿ ಇರ್ತಿದ್ರಂತೆ, ಅದೇ ಡಿಪ್ರೆಷನ್ ಅಲ್ಲಿ ಇರ್ತಾ ಇದ್ರಂತೆ. ಈ ಕಾರಣಕ್ಕಾಗಿ 2014ರಲ್ಲಿ ಅವರ ಗಂಡ ಕೂಡ ಹಾರ್ಟ್ ಅಟ್ಯಾಕ್ಗೆ ಬಲಿ ಆಗಿ ಬಿಡ್ತಾರೆ. ಅಲ್ಲಿಗೆ ಇಬ್ಬರು ಗಂಡು ಮಕ್ಕಳು, ಗಂಡ ಇವರೆಲ್ಲರನ್ನೂ ಕೂಡ ಕಳ್ಕೊಂಡಂಗಾಯ್ತು. ಆ ಸಂದರ್ಭದಲ್ಲಿ ಅವರ ಬೆನ್ನಿಗೆ ಅಂತ ನಿಂತಿದ್ದು ಅವರ ತವರು ಮನೆಯವರು, ಅಂದ್ರೆ ಅವರ ತಾಯಿ, ಅವರ ಸಹೋದರ ಇವರೆಲ್ಲರೂ ಕೂಡ. ಅವರ ಗಂಡ ಸಾವನ್ನಪ್ಪಿದ ಅದೇ ತಿಂಗಳಲ್ಲಿ ಅವರ ತಾಯಿಯನ್ನ ಕಳ್ಕೊಳ್ತಾರೆ. ಅದರ ಬೆನ್ನಲ್ಲೇ ಬಹಳ ಇಷ್ಟಪಡ್ತಿದ್ದಂತ, ಎಲ್ಲದಕ್ಕೂ ಬೆಂಬಲವಾಗಿ ನಿಂತಿದ್ದಂತ ಅವರ ಸಹೋದರನನ್ನ ಅವರು ಕಳೆದುಕೊಂಡು ಬಿಡ್ತಾರೆ. ಈ ರೀತಿಯಾಗಿ ಬ್ಯಾಕ್ ಟು ಬ್ಯಾಕ್ ಕುಟುಂಬದ 5 ಮಂದಿಯನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗುತ್ತೆ. ನಂತರ ಸಹಜವಾಗಿ ದ್ರೌಪದಿ ಮುರ್ಮು ಡಿಪ್ರೆಷನ್ಗೆ ಹೋಗ್ತಾರೆ. ಹೆಚ್ಚು ಕಡಿಮೆ 2 ತಿಂಗಳುಗಳ ಕಾಲ ಯಾರ ಜೊತೆಗೂ ಕೂಡ ಮಾತಿಲ್ಲ, ಏನೂ ಕೂಡ ಇಲ್ಲ ಅಂತ ಪರಿಸ್ಥಿತಿಗೆ ದ್ರೌಪದಿ ಮುರ್ಮು ಎದುರಾಗ್ಬಿಡ್ತಾರೆ. ಒಂದು ರೀತಿಯಲ್ಲಿ ಬದುಕೆ ಸಾಕು ಎನ್ನುವ ಹಂತಕ್ಕೂ ಕೂಡ ಹೋಗಿರ್ತಾರಂತೆ. ಅದಾದ ನಂತರ ವಿಪರೀತ ಆಧ್ಯಾತ್ಮದ ಕಡೆಗೆ ಅವರಿಗೆ ಸೆಳೆತ ಶುರುವಾಗುತ್ತೆ. ಹೀಗಾಗಿ ಆಧ್ಯಾತ್ಮದಲ್ಲಿ ಒಂದಷ್ಟು ದಿನಗಳ ಕಾಲ ಮುಳುಗ್ತಾರೆ. ಯೋಗ ಬೇರೆ ಬೇರೆ ತಮ್ಮಂತಾವು ತೊಡಗಿಸ್ಕೊಳ್ತಾರೆ. ಅದಾದ ನಂತರ ಈ ಸಂಕಟದಿಂದ ಹಂತ ಹಂತವಾಗಿ ದ್ರೌಪದಿ ಮುರ್ಮು ಕಮ್ಬ್ಯಾಕ್ ಮಾಡ್ತಾರೆ. ಅದಾದ ಬಳಿಕ ಅವರಿಗೆ ಜಾರ್ಖಂಡ್ ರಾಜ್ಯಪಾಲ ಹುದ್ದೆ ಅರಸಿ ಬರುತ್ತೆ. ಅದರ ಬೆನ್ನಲ್ಲೇ ರಾಷ್ಟ್ರಪತಿ ಆಗ್ತಾರೆ. ಈ ರೀತಿಯಾಗಿ ದ್ರೌಪದಿ ಮುರ್ಮು ಬದುಕಿನಲ್ಲಿ ದುರಂತ ಸಂಭವಿಸಿತ್ತು. ಆ ದುರಂತದಿಂದ ಅವರು ಹೊರಗಡೆ ಬಂದಿದ್ದಿದೆಯಲ್ಲ, ಅದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ಅದೆಲ್ಲವೂ ಕೂಡ ನೆನಪಾಗಿ ನಿನ್ನೆ ದ್ರೌಪದಿ ಮುರ್ಮು ವೇದಿಕೆಯಲ್ಲೇ ಕಣ್ಣೀರನ್ನ ಹಾಕಿದ್ದಾರೆ. ಒಂದು ವೇಳೆ ಇವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.